Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡದ್ದು ಗ್ರೋತಿಂಗ್ನ ಬಗ್ಗೆ ವಿಡಿಯೋ ಹಾಕ್ತಾ ಇದ್ದೇನೆ. ನಾನು ವಿಡಿಯೋ ಹಾಕದೆ ತುಂಬಾ ದಿವಸ ಆಯಿತು. ನನ್ನ ಹತ್ರ ಫಸ್ಟಿಗೆ ಒಂದು ಫೋನ್ ಇತ್ತು, ತುಂಬ ಕಾಸ್ಟ್ಲಿ ಫೋನೇ ಅದು. ಆದರೆ ಅದು ತನ್ನಷ್ಟಕ್ಕೆ ಹಾಳಾಗಿ ಹೋಯಿತು. ಏನಾಯಿತು ಹೇಗಾಯಿತು ಒಂದು ಸಹ ಗೊತ್ತಾಗಲಿಲ್ಲ. ಅದರಲ್ಲಿ ನನ್ನ ತುಂಬ ವೀಡಿಯೋಸ್ಗಳಿತ್ತು, ಎಲ್ಲವೂ ಹೋಯಿತು ಅದರಲ್ಲಿ ಇದ್ದದ್ದು. ಹಾಗಾಗಿ ನಾನು ಹೊಸತು ಮೊಬೈಲ್ ತೆಗೆದುಕೊಂಡೆ. ಮತ್ತು ನನಗೆ ವೀಡಿಯೋ ಹಾಕುವಂಥ ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ ವೀಕ್ಷಕರೇ. ಯಾಕೆಂದರೆ ಅದಕ್ಕೇ ನಾನು ತುಂಬ ಹಣ ಕೊಟ್ಟು ತೆಗೆದುಕೊಂಡಿರುವಂಥ ಫೋನ್, ಯೂಟ್ಯೂಬ್ ವೀಡಿಯೋಗೋಸ್ಕರನೇ ತೆಗೆದುಕೊಂಡಿರುವಂಥ ಫೋನ್ ಅದು. ಅದು ಹೋದ ಮೇಲೆ ನಾ ಇಂಟ್ರೆಸ್ಟೇ ಇರಲಿಲ್ಲ. ವೀಡಿಯೋವನ್ನು ನಾನು ಬ್ರೇಕಪ್ ಮಾಡಬೇಕಂತ ಇದ್ದೆ. ಬಟ್ ನನಗೆ ಗಿಡ ನೋಡುವಾಗ ಏನು ಈ ಮಾಹಿತಿಯನ್ನು ಶೇರ್ ಮಾಡಲೇಬೇಕು ಅಂತ ಅನಿಸಿತು. ಯಾಕೆಂದರೆ ನನ್ನ ಹಾಗೆ ತುಂಬ ಜನ ಕಷ್ಟಪಟ್ಟವರು ಇದ್ದು ಇದ್ದಿರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಆದರೆ ಯಾರೆಲ್ಲ ನನ್ನ ಹಾಗೆ ಕಷ್ಟಪಟ್ಟಿದ್ದೀರಿ ನೋಡಿ, ಅಂಥವರಿಗೋಸ್ಕರ ಆದರೂ ಈ ವಿಡಿಯೋ ಹಾಕುವ ಅಂತ ಮನಸ್ಸಾಯಿತು. ಇದು ಈ ಫೋನಲ್ಲಿ ಜಾಸ್ತಿ ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ವೀಡಿಯೋಸನ್ನು ಸ್ವಲ್ಪ ದಿವಸದ ಮಟ್ಟಿಗೆ ಬ್ರೇಕಪ್ ಮಾಡಬೇಕು ಅಂತ ಇದ್ದೇನೆ. ಆದರೆ ಮೊನ್ನೆ ಆದಿತ್ಯವಾರ ಮಾತ್ರ ನನಗೆ ಗಿಡ ನೋಡುವಾಗ ಏನೋ ಒಂದು ವೀಡಿಯೋಸ್ ಹಾಕಲೇಬೇಕಂತಾಯಿತು. ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡಿದ್ದೆ ವೀಕ್ಷಕರೇ. ಇವಾಗ ಮಳೆಗಾಲ ಆದುದರಿಂದ ಗಿಡವನ್ನು ದಯವಿಟ್ಟು ಯಾರೂ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಹೋದ ಸಲ ಅಂದರೆ ನಾನು ಮೇಯಲ್ಲಿ ಮಾಡಿರುವಂಥದ್ದು ಟ್ರಿಮ್, ಕಂಪ್ಲೀಟಾಗಿ ಎಲ್ಲ ಗಿಡವನ್ನು ಟ್ರಿಮ್ ಮಾಡಿಬಿಟ್ಟಿದ್ದೆ. ನನಗೆ ಯಾವುದೇ ರೀತಿಯಾದಂಥ ಹೂಗಳು ಸಿಗ್ತಾನೇ ಇರಲಿಲ್ಲ. ಮತ್ತು ನನಗೆ ಹೂ ಸಿಕ್ಕಿರುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ. ಆ ಗಿಡ ಚಿಗುರಿ ಬರಲಿಕ್ಕೇ ತುಂಬಾ ಟೈಮ್ ತೆಗೆದುಕೊಂಡಿತ್ತು. ಮತ್ತು ಯಾರು ಕೂಡ ನನ್ನಾಗೆ ಮಾಡಬೇಡಿ, ಎಲ್ಲ ಗಿಡವನ್ನು ಒಮ್ಮೆಲೆ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ನಾಲ್ಕು ಗಿಡ ಅಥವಾ ಐದು ಗಿಡವನ್ನು ಕಟ್ ಮಾಡಿ ಅದು ಅದು ಆಮೇಲೆ ಚಿಗುರ್ತಾ ಬರ್ತದೆ. ಯಾಕೆಂದರೆ ನಮಗೆ ಹೂ ಕಡಿಮೆ ಆಗ್ತದೆ. ಎಲ್ಲ ಗಿಡವನ್ನು ನೀವು ಒಮ್ಮೆಲೆ ಟ್ರಿಮ್ ಮಾಡಿದರೆ ಹೂ ಸಿಕ್ಕುವುದೇ ಇಲ್ಲ. ಇದು ಬೇಕಿದ್ರೆ ನೀವು ಟೆಸ್ಟ್ ಮಾಡಿ ನೋಡಿ. ನಾನು ಮಾಡಿದ್ದೇನೆ, ಅದರ ಆದ್ದರಿಂದ ನನ್ನ ಅನುಭವವನ್ನು ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಮಳೆಗಾಲದಲ್ಲಿ ಮಾತ್ರ ಗಿಡವನ್ನು ಯಾರೂ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಇವಾಗ ಗಿಡ ಕಟ್ ಮಾಡೋದು ಹೇಗೆಂದರೆ, ಎರಡು ಎಲೆಯನ್ನು ಬಿಟ್ಟು ಮಾತ್ರ ಕಟ್ ಮಾಡೋದು. ಹೀಗೆ ಮಾಡಿದರೆ ನನಗೆ ಉತ್ತಮವಾದಂಥ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಮತ್ತು ಇನ್ನೊಂದು ವಿಷಯ ಏನಂದರೆ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ತುಂಬ ವೈಟ್ ಫ್ಲೈಸ್ ವೈಟ್ ಫ್ಲೈಸ್ನ ಕಾಟ ತುಂಬಾ ಜಾಸ್ತಿ ಇರ್ತದೆ ವೀಕ್ಷಕರೇ. ಯಾಕೆ ಅಂದರೆ ಅಲ್ಲಿ ನೀರೆಲ್ಲ ನಿಂತಿರ್ತದೆ ನೋಡಿ, ಅದಕ್ಕೆ ಬೇಗನೆ ಈ ಸೊಳ್ಳೆಗಳಿರ್ಬೋದು ಅಥವಾ ಈ ಹುಳಗಳಿರ್ಬೋದು ಉತ್ಪತ್ತಿ ಆಗ್ತದೆ. ಅದಕ್ಕಾಗಿ ನಾನು ಏನು ಹೇಳ್ತೇನೆ ಅಂದರೆ, ಪೆಗಸಸ್ ಕೂಡ ಸ್ಪ್ರೇ ಮಾಡ್ಬೋದು. ನಾನು ಹೆಚ್ಚಾಗಿ ಹ್ಯಾರೋ ಅಥವಾ ಆ್ಯಕ್ಟ್ರಾ, ಪೇಜರ್ ಈ ಮೂರನ್ನೇ ಸ್ಪ್ರೇ ಮಾಡೋದು. ಅಂದರೆ ಒಂದೊಂದು ಹದಿನೈದು ದಿವಸಕ್ಕೊಮ್ಮೆ ಚೇಂಜ್ ಚೇಂಜ್ ಮಾಡಿ ನಾನು ಸ್ಪ್ರೇ ಮಾಡ್ತೇನೆ. ಹೂವೆಲ್ಲ ಕಂಪ್ಲೀಟಾಗಿ ಮುಗಿದ ನಂತರ ನೀವು ಪೆಗಸಸ್ ಅಥವಾ ಹ್ಯಾರೋ ಅಥವಾ ಪೇಜರ್ ಅಥವಾ ಆ್ಯಕ್ಟ್ರಾ ಈ ಮೂ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ಸ್ಪ್ರೇ ಮಾಡ್ಬೋದು. ಹೂಗಳೆಲ್ಲ ಎಲ್ಲ ಮುಗಿದ ನಂತರ ನೀವು ಸ್ಪ್ರೇ ಮಾಡಬೇಕು. ಆವಾಗ ನಿಮಗೆ ಬರುವಂಥ ಚಿಗುರು ಇರ್ಬೋದು ಅಥವಾ ಮೊಗ್ಗು ಇರ್ಬೋದು, ತುಂಬ ಚೆನ್ನಾಗಿ ಬರ್ತದೆ. ಯಾವುದೇ ರೀತಿಯಾದಂಥ ಹುಳಗಳ ಕಾಟ ಇಲ್ಲದೆ ಬರ್ತದೆ. ಮತ್ತು ನಾನು ಒಂದು ಹದಿನೈದು ದಿವಸಕ್ಕೊಮ್ಮೆ ಈಗ ಅಂದರೆ ಮಳೆಗಾಲ ಸ್ಟಾರ್ಟ್ ಆದ ನಂತರ ಬ್ಯಾಂಗ್ ಮತ್ತು ಮಲ್ಟಿಪ್ಲೆಕ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ಅದು ಯಾಕೆಂದರೆ ನನ್ನ ಮೊಗ್ಗುಗಳು ತುಂಬ ಸಣ್ಣದಾಗಿ ಬರ್ತದೆ. ಅದನ್ನು ಸ್ಪ್ರೇ ಮಾಡಿದ ನಂತರ ನನಗೆ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿ ಸಿಗ್ತದೆ. ಇದನ್ನು ನಾನು ನೆಕ್ಸ್ಟ್ ಮುಂಚಿನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೇನೆ, ಬ್ಯಾಂಗ್ ಮತ್ತು ಮಲ್ಟಿಪ್ಲೆಕ್ಸನ್ನು ಯಾವ ರೀತಿ ಸ್ಪ್ರೇ ಮಾಡೋದಂತೇಳಿ. ಯಾರೆಲ್ಲ ಆ ವಿಡಿಯೋ ನೋಡಲಿಲ್ಲ ಖಂಡಿತವಾಗಿ ನೋಡಿ, ಅದು ಹೆಲ್ಪ್ ಆಗ್ಬೋದು. ಬ್ಯಾಂಗ್ ಬಿಟ್ಟ ನಂತರ ಹುಳಗಳೆಲ್ಲ ಈ ನಾವು ಮೊಗ್ಗೆಲ್ಲ ಕೊಯ್ದ ನಂತರ ಆ ಹುಳಗಳಲ್ಲಿ ಮೊಗ್ಗಿನಲ್ಲಿ ಹುಳ ಇರ್ತದೆ. ನೀವು ಯಾರಾದರೂ ಬ್ಯಾಂಗ್ ಮತ್ತು ಮಲ್ಟಿಪ್ಲೆಕ್ಸನ್ನು ಸ್ಪ್ರೇ ಮಾಡಿದವರಿಗೆ ಈ ವಿಷಯ ಚೆನ್ನಾಗಿ ಗೊತ್ತಿರ್ತದೆ. ನೋಡಿ, ನೀವು ಬೇಕಾದರೆ ಹೂವೆಲ್ಲ ಕಟ್ಟುವಾಗ ಅದರ ಈ ಮೊಗ್ಗಿನ ಕಡೆಯ ಭಾಗದಲ್ಲಿ ಹುಳಗಳೆಲ್ಲ ಮೇಲೆ ಬರ್ತದೆ. ಇದನ್ನು ನಾನು ಸ್ವತಃ ಟೆಸ್ಟ್ ಮಾಡಿದ್ದೇನೆ ವೀಕ್ಷಕರೇ, ಹಾಗಾಗಿ ಈ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ವೀಕ್ಷಕರೇ, ನಾನು ಮಾಡಿದಂತಹ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ದಯವಿಟ್ಟು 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 ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಹಾಗೆಯೇ ಗಿಡಗಳಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂಥವರಿಗೆ ಶೇರ್ ಮಾಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ವೀಡಿಯೋಸ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.